ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಉಗ್ರರ ಭೀಕರ ದಾಳಿಯ ಬೆನ್ನಲ್ಲೇ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ. ರಾಜತಾಂತ್ರಿಕವಾಗಿಯೂ ಕೂಡ ಒಂದಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ, ರಾಜಕೀಯವಾಗಿಯೂ ಕೂಡ ಒಂದಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಮೊನ್ನೆ ಈಗ ಈ ಜಮ್ಮು ಕಾಶ್ಮೀರದ ಈ ದಾಳಿ ಇರ್ಬೋದು, ಉಗ್ರರ ದಾಳಿ ಇರ್ಬೋದು, ಇದಕ್ಕೆ ಪಾಕಿಸ್ತಾನದ ನೇರವಾದಂಥ ಬೆಂಬಲ ಇದೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದು ಜಗಜ್ಜಾಹೀರಾಗಿರುವಂಥ ವಿಚಾರ. ಹೀಗಾಗಿ ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ರೀತಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಈ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟು ಭಾರಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಎರಡು ದೇಶಗಳ ಮಧ್ಯೆ ಬಿಕ್ಕಟ್ಟು ನಿರ್ಮಾಣ ಆಗಿರೋದು, ಇಲ್ಲಿ ಪಾಕಿಸ್ತಾನದ ಜೊತೆಗೆ ಯುದ್ಧ ಅಗತ್ಯ ಇಲ್ಲ ಅನ್ನುವಂಥ ಒಂದು ಧಾಟಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದರು. ಸಿದ್ದರಾಮಯ್ಯನವರ ಮಾತಿನ ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿಬಿಟ್ರು. ಆದರೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ವಿಲನ್ ಆಗಿಬಿಟ್ರು. ಹಾಗಾದರೆ ಸಿದ್ದರಾಮಯ್ಯ ಮಾತನಾಡಿದ್ದು ತಪ್ಪಾ? ಪಾಕಿಸ್ತಾನದ ಮಾಧ್ಯಮಗಳಿಗೆ ಸಿದ್ದು ಒಂದು ರೀತಿಯಲ್ಲಿ ಅಸ್ತ್ರವಾಗಿದ್ದು ಹೇಗೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಇವತ್ತು ನಿನ್ನೆಯಿಂದಲ್ಲ, ಒಂದು ರೀತಿಯಲ್ಲಿ ಹಾವು ಮುಂಗುಸಿಯ ವಾತಾವರಣ ಈ ಹಿಂದಿನಿಂದನೂ ಕೂಡ ಇದೆ. ಅದರಲ್ಲೂ ಕೂಡ ಮೊನ್ನೆ ಮೊನ್ನೆ ಸುಮಾರು ಒಂದು 27 ಜನರ ಮಾರಣ ಹೋಮವನ್ನು ನಡೆಸಿದಂತಹ ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಎರಡು ದೇಶಗಳ ಮಧ್ಯೆ ಬಿಕ್ಕಟ್ಟೆ ನಿರ್ಮಾಣ ಆಗಿದೆ. ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಬುದ್ಧಿಯನ್ನು ಕಲಿಸೋದಕ್ಕೆ ಭಾರತ ಮುಂದಾಗಿದ್ರೆ, ಭಾರತದ ದಿಟ್ಟ ಹೆಜ್ಜೆಗೆ ಗಾಬರಿ ಆಗಿರುವಂಥ ಪಾಕಿಸ್ತಾನ ಈಗ ಒಂದು ರೀತಿಯಲ್ಲಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಮಾಡುತ್ತೆ ಭಾರತ ಅನ್ನೋದನ್ನು ನಿರೀಕ್ಷೆ ಮಾಡೋಕ್ಕೂ ಕೂಡ ಆಗದೆ ಈಗಾಗಲೇ ಪರದಾಡ್ತಿದೆ ಮತ್ತು ಬಾಯಿ ಬಡ್ಕೊಳ್ತಾ ಇದೆ. ಈ ನಡುವೆ ಪಾಕಿಸ್ತಾನದ ಜೊತೆಗೆ ಯುದ್ಧ ಮಾಡುವಂಥ ಅಗತ್ಯತೆ ಇಲ್ಲ, ಆದರೆ ಅನಿವಾರ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯೊಂದನ್ನು ಕೊಡ್ತಾರೆ. ಸಿಎಂ ಸಿದ್ದರಾಮಯ್ಯನವರು ಯಾವಾಗ ಈ ಹೇಳಿಕೆಯನ್ನು ಕೊಟ್ಟರೋ ಇದು ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಭಾರಿ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಪಹಲ್ಗಾಮ್ ಉಗ್ರರ ದಾಳಿಯ ಬಳಿಕ CM Siddaramaiah ನೀಡಿದಂಥ ಹೇಳಿಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿದೆ. ಇಲ್ಲಿ ಪಾಕಿಸ್ತಾನದ ಸುದ್ದಿ ವಾಹಿನಿಯಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಪ್ರಸಾರವಾಗಿತ್ತು. ಈಗ ಯಾವಾಗ ವೈರಲ್ ಆಯಿತೋ ವಿಡಿಯೋ, ಈ ವಿಡಿಯೋವನ್ನು ನೋಡಿದಂತಹ ಬಿಜೆಪಿ ನಾಯಕರಂತೂ ಸಿದ್ದರಾಮಯ್ಯನವರ ವಿರುದ್ಧ ಮುಗಿಬಿದ್ದಿದ್ರು. ಪಾಕಿಸ್ತಾನದ ಸುದ್ದಿವಾಹಿನಿಯಲ್ಲಿ ತಮ್ಮ ಹೇಳಿಕೆ ಸಂಚಲನ ಸೃಷ್ಟಿಸಿದ ಮೇಲೆ ಖುದ್ದು ಸಿಎಂ ಕೂಡ ತಮ್ಮ ಹೇಳಿಕೆಯ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟರು. ಹಾಗಾದ್ರೆ ಆರಂಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದೇನು ನೋಡ್ತಾ ಹೋಗೋಣ ಬನ್ನಿ. ಪಹಲ್ಗಾಮ್ ದಾಳಿಗೆ ಸಂಬಂಧಿಸಿದಂತೆ ಮಾತನಾಡಿದಂಥ CM Siddaramaiah, ಪಹಲ್ಗಾಮ್ ಅದೊಂದು ಯಾತ್ರಾರ್ಥಿಗಳ ಸ್ಥಳ, ಅಲ್ಲಿ ಭದ್ರತೆಯನ್ನು ಕೈಗೊಳ್ಳಬೇಕಾಗಿತ್ತು. ಹಿಂದೆ ಪುಲ್ವಾಮಾ ದಾಳಿಯಲ್ಲೂ ಕೂಡ ಘೋರ ದುರಂತ ಸಂಭವಿಸಿತ್ತು. ಕೇಂದ್ರ ಸರ್ಕಾರವೇ ಭದ್ರತಾ ವೈಫಲ್ಯ ಆಗಿದೆ ಅನ್ನೋದನ್ನು ಒಪ್ಪಿಕೊಂಡಿದೆ. ಅದೊಂದು ಇಂಟೆಲಿಜೆನ್ಸ್ ಮತ್ತು ಸೆಕ್ಯೂರಿಟಿ ಫೇಲ್ಯೂರ್ ಅನ್ನೋದರಲ್ಲಿ ಡೌಟೇ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಭದ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಇಚ್ಛಾಶಕ್ತಿ ಇರಲಿಲ್ಲ. ಈಗ ಯಾವುದೇ ಕ್ರಮ ತೆಗೆದುಕೊಂಡ್ರೂ ಕೂಡ 26 ಜನ ವಾಪಸ್ ಬರೋದಿಲ್ಲ ಅನ್ನುವಂತಹ ಬೇಸರವನ್ನು ವ್ಯಕ್ತಪಡಿಸಿದರು. ಇನ್ನು ಪಾಕಿಸ್ತಾನದ ಮೇಲೆ ಯುದ್ಧ ಸಾರುವಂಥ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯವರು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಯುದ್ಧದ ಅಗತ್ಯತೆ ಇಲ್ಲ, ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಷ್ಟೇ, ಭದ್ರತಾ ವ್ಯವಸ್ಥೆ ಮಾಡಬೇಕು, ಯುದ್ಧದ ಪರ ನಾವು ಇಲ್ಲ, ಶಾಂತಿಯ ಪರ ನಾವಿರಬೇಕು, ಜನರಿಗೆ ಭದ್ರತೆಯನ್ನು ಕೊಡಬೇಕು, ಕೇಂದ್ರ ಸರ್ಕಾರ ಭದ್ರತಾ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ. ಇನ್ನು ಪಾಕಿಸ್ತಾನಿಯರನ್ನು ಕರ್ನಾಟಕದಿಂದ ಹೊರಗೆ ಕಳಿಸುವಂಥ ವಿಚಾರಕ್ಕೆ, ಈ ವಿಚಾರದಲ್ಲಿ ನಾವು ಕೇಂದ್ರ ಸರ್ಕಾರ ಏನು ಹೇಳಿದೆ ಅದನ್ನು ಮಾಡ್ತೀವಿ ಅನ್ನೋದರಲ್ಲೂ ಕೂಡ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ಸಿದ್ದು ಹೇಳ್ತಾರೆ. ಆದರೆ ಸಿದ್ದು ಮಾತನಾಡಿದಂಥ ವಿಡಿಯೋ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಭಾರಿ ಸುದ್ದಿಯನ್ನು ಸುಟ್ಟು ಹಾಕಿಬಿಡುತ್ತೆ. ಪಹಲ್ಗಾಮ್ ಉಗ್ರರ ಭೀಕರ ದಾಳಿಯ ಪ್ರತೀಕಾರದ ಕೂಗಲ್ಲಿರುವಂಥ ಭಾರತ ಈಗ ಸಿದ್ದರಾಮಯ್ಯನವರಂಥ ಸಿಟ್ಟಿಂಗ್ CM ಈ ರೀತಿ ಮಾತನಾಡಿರೋದು ಎಷ್ಟು ಸರಿ ಎನ್ನುವಂಥ ಪ್ರಶ್ನೆಯನ್ನು ಕೇಳುವಂತೆ ಮಾಡಿದೆ. ಪಾಕಿಸ್ತಾನದ ಜನರ ಎದುರುಗಡೆ ನಾವು ತಲೆ ತಗ್ಗಿಸುವಂತಾಯ್ತಲ್ಲ ಅನ್ನುವಂಥ ಪ್ರಶ್ನೆಯೂ ಕೂಡ ಎದ್ದಿದೆ. ಅಸಲಿಗೆ ಇಂಥದ್ದೊಂದು ಸ್ಟೇಟ್ಮೆಂಟ್ ಯಾವಾಗ ಸಿಎಂ ಸಿದ್ದರಾಮಯ್ಯವರು ಕೊಟ್ಟರು, ಪಾಕಿಸ್ತಾನದ ಟಿವಿಗಳಲ್ಲಿ CM Siddaramaiah ರಾರಾಜಿಸೋಕೆ ಶುರು ಆಗಿಬಿಟ್ರು, ಬ್ರೇಕಿಂಗ್ ನ್ಯೂಸ್ ಆಗಿಬಿಟ್ರು ಸಿದ್ದರಾಮಯ್ಯ. CM Siddaramaiah ನೀಡಿರುವಂಥ ಹೇಳಿಕೆಯನ್ನು ಪಾಕಿಸ್ತಾನದ ಮಾಧ್ಯಮಗಳು ಪ್ರಸಾರವನ್ನು ಮಾಡ್ತವೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತವೆ. ಬಿಜೆಪಿ ನಾಯಕರು ಇದನ್ನೇ ಅಸ್ತ್ರವನ್ನಾಗಿಸಿ ಟೀಕಿಸೋಕೆ ಶುರು ಮಾಡ್ತಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಶಾಸಕ ಜನಾರ್ದನ್ ರೆಡ್ಡಿ ಸೇರಿದಂತೆ ಬಿಜೆಪಿಯ ಬಹುತೇಕ ನಾಯಕರು ಪಾಕ್ ಟಿವಿ ಪ್ರಸಾರ ಮಾಡಿರುವಂಥ ಈ ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡು ಸಿಎಂ ಸಿದ್ದರಾಮಯ್ಯನವರಿಗೆ ಸಖತ್ ಟಾಂಗನ್ನು ಕೊಡ್ತಾರೆ. ಅಸಲಿಗೆ ಸಿದ್ದರಾಮಯ್ಯನವರು ಮಾತನಾಡಿರೋದು ತಪ್ಪಾ ಅಂತೇಳಿ ಕೇಳಿದ್ರೆ ಅದು ತಪ್ಪಲ್ಲ ಅನ್ನೋದು ಒಂದು ವಾದ, ಎರಡನೇ ವಾದ ತಪ್ಪು ಅನ್ನೋದು. ಈ ಎರಡು ವಾದಗಳ ನದ್ಬೆ ಅಂದರೆ ವಾದ ಮತ್ತು ವಿವಾದಗಳ ಮಧ್ಯೆ ಈ ಹೇಳಿಕೆ ಮಾತ್ರ ಅಲ್ಲೇ ಒಂದು ರೀತಿಯಲ್ಲಿ ಮಣ್ಣಾಗಿ ಹೋಯಿತು. ಆದರೆ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟಿಗೆ ಭಾರಿ ವಿರೋಧ ವ್ಯಕ್ತವಾದಂಥ ಬೆನ್ನಲ್ಲೇ ಸಿದ್ದು ಕೂಡ ಬದಲಾಗ್ತಾರೆ. ತಮ್ಮ ಸ್ಟೇಟ್ಮೆಂಟ್ಗೆ ಸ್ವಲ್ಪ ಬದಲಾವಣೆಯನ್ನು ತರ್ತಾರೆ. ಏನದು? ಪಾಕಿಸ್ತಾನದಲ್ಲಿ ಯುದ್ಧ ಬೇಡ ಅಂತೇಳಿ ನಾನು ಹೇಳಿಲ್ಲ, ಪಹಲ್ಗಾಮ್ ಭದ್ರತೆಯ ಬಗ್ಗೆ ನಾನು ಮಾತನಾಡಿದ್ದೇನೆ. ಉಗ್ರರ ದಾಳಿಯಲ್ಲಿ ಭದ್ರತಾ ವೈಫಲ್ಯ ಆಗಿದೆ, ಯುದ್ಧ ಅನಿವಾರ್ಯ, ಆದರೆ ಮಾಡಲಿ. ನಾನು ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ ಅಂತೇಳಿ ಸಿದ್ದು ಸ್ಪಷ್ಟನೆಯನ್ನು ಕೊಡ್ತಾರೆ. ಆದರೆ ಪಾಕಿಸ್ತಾನದ ಮೇಲೆ ಯುದ್ಧ ಅವಶ್ಯಕತೆ ಇಲ್ಲ, ಶಾಂತಿಗೆ ನಮ್ಮ ಆದ್ಯತೆ ಅಂತೇಳಿ ಸ್ವತಃ ಸಿದ್ದು ಹೇಳಿದ್ರು ಅನ್ನೋದನ್ನು ಮರೆತು ಬಿಡುತ್ತಾರೆ. ಮಾಧ್ಯಮಗಳು ಕೂಡ ಇದನ್ನು ತೋರಿಸ್ಲಿಕ್ಕೆ ಮರೆತು ಬಿಡುತ್ತವೆ, ಸುಮ್ಮನೆ ಆಗಿಬಿಡ್ತವೆ. ಈಗ ಪಾಕಿಸ್ತಾನದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲನ್ನು ಸೃಷ್ಟಿಸಿದ್ದು, ಪಾಕಿಸ್ತಾನ ಮತ್ತು ಭಾರತ ರಾಜಕೀಯ ಅಸ್ಥಿರತೆ ಸೃಷ್ಟಿಯಾಗಿತ್ತು ಅನ್ನುವಂತಹ ಅಪಪ್ರಚಾರಗಳು ಏನು ಮಾಡ್ತಿದ್ದಾರೋ ಇದಕ್ಕೆ ಈಗ ಭಾರಿ ತಿರುಗೇಟನ್ನು ಕೊಡಲಾಗ್ತಿದೆ. ಸಿದ್ದರಾಮಯ್ಯನವರಿಗೆ ಪಾಕ್ ಮೇಲೆ ಇರುವಂಥ ಪ್ರೀತಿ ಎಂತಹದ್ದು ನೋಡಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಒಂದು ನಿಲುವನ್ನು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ. ಆ ನಿಲುವಿಗೆ ಬದ್ಧರಾಗಿ ನಿಲ್ತಾರ, ಅದು ಈಗಿರುವಂಥ ಪ್ರಶ್ನೆ.
ಈಗ ಇನ್ನೊಂದು ಭಾಗವಾಗಿಯೂ ಕೂಡ ನಾವು ನೋಡಬೇಕು ಈ ಘಟನೆಯನ್ನು. ಸರಿ ರೀ, ಈಗ ದುರಂತ ಆಯಿತು, 26 ಜನ ಮಾಡಿದ್ರು. ಈಗ ಆ ಒಂದು ವಿಚಾರದಲ್ಲಿ ಪಾಕಿಸ್ತಾನದ ವಿರುದ್ಧ ದ್ವೇಷವನ್ನು ಸಾಧಿಸಬೇಕು, ಎಲ್ಲದೂ ಕೂಡ ಕರೆಕ್ಟ್. ಆದರೆ ಇನ್ನೊಂದು ವಿಚಾರವನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನ ಉಗ್ರರ ಮೇಲೆ ದಾಳಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಆಗುವಂತಹ ಅವಘಡಗಳು ಅಥವಾ ಹಾನಿಗಳು, ಇದನ್ನು ಯಾರು ಭರಿಸೋದು? ಇನ್ನೊಂದು ಕಟು ಸತ್ಯವನ್ನು ಹೇಳ, ಈ ಬಾರ್ಡರ್ಗಳಲ್ಲಿ ಕೆಲಸ ಮಾಡುವಂಥ ಸೈನಿಕರ ಮನೆಯವರಿಗೆ ದೇವರಣೆಗೂ ಈ ಯುದ್ಧ ಬೇಡ. ಯುದ್ಧದಿಂದ ಸಾಯೋದು ಯಾರು ಹೇಳಿ? ಇಲ್ಲಿ ಯಾರೂ ಕೂಡ ಸಾಯೋದಿಲ್ಲ. ಇವತ್ತು ಯುದ್ಧ ಬೇಕು ಅಂತೇಳಿ ಹೇಳ್ತಿರುವಂತಹ ನಮ್ಮ ರಾಜಕಾರಣಿಗಳು ಯಾರೂ ಕೂಡ ಹೋಗಿ ಯುದ್ಧವನ್ನು ಮಾಡೋದಿಲ್ಲ. ಆದರೆ ಅಲ್ಲಿ ಸಾಯೋದು, ಅಲ್ಲಿ ಜೀವವನ್ನು ಕಳ್ಕೊಳ್ಳೋದು ಮುಗ್ಧ ರೈತ, ಯಾವುದೋ ಊರಿನ ಒಬ್ಬ ರೈತನ ಮಗ, ಯಾವುದೋ ಊರಿನ ಒಬ್ಬ ಕಾರ್ಮಿಕನ ಮಗ, ಯಾವುದೋ ಒಂದು ಊರಿನ ಬಡ ಮನೆಯ ಮಗ, ನಮ್ಮ ಮನೆಯ ಮಗ, ಯಾರೋ ಒಬ್ಬರು ಅಲ್ಲಿ ಜೀವವನ್ನು ಬಿಡಬೇಕಾಗುತ್ತೆ. ಅವನಿಗೆ ಮಡದಿ ಇರ್ಬೋದು, ಮಕ್ಕಳಿರ್ಬೋದು, ತಾಯಿ ಇರ್ಬೋದು, ತಾಯಿ ನೂರಾರು ಕನಸುಗಳನ್ನು ಕಂಡಿರ್ಬೋದು, ತಂದೆ ಇರ್ಬೋದು, ಇವರೆಲ್ಲರನ್ನು ಕೂಡ ಅಗಲಿ ಹೋಗುವಂತಹ ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಇಂಥ ಪರಿಸ್ಥಿತಿಯನ್ನು ಎದುರಿಸೋದಿದೆಯಲ್ಲ, ಅಷ್ಟು ಈಸಿ ಅಲ್ವೇ ಅಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಿಭಾಯಿಸೋದಿದೆಯಲ್ಲ, ಅದೇ ತುಂಬ ಕಷ್ಟ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇಂಥ ಘಟನೆಗಳನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಯುದ್ಧ ಆಗಬೇಕು, ಯುದ್ಧ ಆಗಬೇಕು, ಆದರೆ ಯಾವ ರೀತಿಯಾದಂಥ ಯುದ್ಧ ಆಗಬೇಕು? ಈ ರೀತಿಯಾದಂಥ ಯುದ್ಧ ಅಲ್ಲ, ಶಸ್ತ್ರಾಸ್ತ್ರಗಳ ಯುದ್ಧ ಅಲ್ಲ, ರಾಜತಾಂತ್ರಿಕತೆಯ ಯುದ್ಧ ಆಗಬೇಕು. ರಾಜಕೀಯ ತಂತ್ರದ ಮೂಲಕ ಅಥವಾ ರಾಜತಾಂತ್ರಿಕತೆಯ ಮೂಲಕ ಈ ಯುದ್ಧಗಳು ಸಾಗಬೇಕೇ ಹೊರತು ಆಯುಧಗಳಿಂದ, ಶಸ್ತ್ರಾಸ್ತ್ರಗಳಿಂದ ಯುದ್ಧ ಮಾಡಿದರೆ ಅದರಿಂದ ಸಾವು ನೋವುಗಳು ಸಂಭವಿಸುತ್ತೆ ಹೊರತು ಪರಿಹಾರ ಸಿಗುತ್ತೆ ಅಂತಲ್ಲ. ಈಗ ನಾವು ಯುದ್ಧ ಮಾಡಿದ್ರೆ ಅಥವಾ ನಾವು ಯುದ್ಧಕ್ಕೆ ಇಳಿದ್ರೆ ಅವರೂ ಕೂಡ ಏನು ಸುಮ್ಮನೆ ಕೂರೋದಿಲ್ಲ, ಅವರು ಕೂಡ ದಾಳಿಗಳನ್ನು, ಪ್ರತಿದಾಳಿಗಳನ್ನು ಮಾಡ್ತಾರೆ. ಆಗ ಹಾನಿ ಆಗ್ತದೆ ಹೊರತು ಇನ್ನೊಂದೇನೂ ಕೂಡ ಆಗೋದಿಲ್ಲ. ಸರಿ, ನಾಳೆ ಗೆಲ್ಬೋದು, ಭಾರತನೇ ಗೆಲ್ಲುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಆದರೆ ಆಗುವಂತಹ ಅಪಾರ ಮಟ್ಟದ ಹಾನಿ ಇದೆಯಲ್ಲ, ಅದನ್ನು ಕೂಡ ಆಲೋಚನೆ ಮಾಡಬೇಕಲ್ವಾ? ಯಾವುದೋ ಒಂದು ಸಿಟ್ಟಿನಲ್ಲಿ ಯುದ್ಧ ಆಗ್ಬಿಡಬೇಕು ಅಂತೇಳಿ ಹೇಳಿದ್ರೆ ಅದು ಅಷ್ಟು ಈಸಿ ಅಲ್ವೋ ಅಲ್ಲ. ಸಿದ್ದರಾಮಯ್ಯನವರು ಮಾತನಾಡಿರೋದ್ರಲ್ಲಿ ತಪ್ಪು ಕೂಡ ಇಲ್ಲ. ಆದರೆ ಹೇಳುವಂಥ ರೀತಿ, ಹೇಳಿದಂಥ ಧಾಟಿ ಎಲ್ಲೋ ಒಂದು ಕಡೆ ತಪ್ಪಾಯ್ತೇನೋ ಅಂತಲೂ ಕೂಡ ಅನಿಸುತ್ತೆ. ಯುದ್ಧ ಆದರೆ ಏನಾಗುತ್ತೆ ಅನ್ನೋದು ಕೂಡ ನಾವು ಆಲೋಚನೆ ಮಾಡಲೇಬೇಕು. ಮೊದಲಿಗೆ ಈ ಉಗ್ರರನ್ನು ಯಾರೆಲ್ಲ ಈ ಹಪಹಪಿಸ್ತಿದ್ದಾರೆ ನೋಡಿ, ರಕ್ತದಾಹಕ್ಕಾಗಿ ಹಪಹಪಿಸ್ತಿದಾರಲ್ಲ, ಅವರನ್ನು ಹುಡುಕಿ ಹೆರಕಿ ಹೊಡೆಯುವ ಕೆಲಸವನ್ನು ಮಾಡಬೇಕು. ಆ ನಂತರ ಆಟೋಮೆಟಿಕ್ಕಾಗಿ ಒಂದೊಂದೇ ಒಂದೊಂದೇ ಸರಿ ಮಾಡ್ಕೊಂಡು ಬರಬಹುದು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಯುದ್ಧದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸಿದ್ದು ಬಗ್ಗೆನೂ ಕೂಡ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.